ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ನಮ್ಮ ಗದ್ದೆ ಹತ್ರ ಬಂದಿದ್ದೆ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ನೀವು ಹಳ್ಳಿಯವರಾ, ನಿಮಗೆ ಜಮೀನು ಬಗ್ಗೆ ಗೊತ್ತಾ ಅಂತ. ಸೊ ನಮ್ಮ ಗದ್ದೆನ ತೋರಿಸೋಣ ಅಂತ ಇವತ್ತೊಂದು ವ್ಲಾಗ್ ಮಾಡ್ತಾಯಿದ್ದೀನಿ, ಬನ್ನಿ ನೋಡೋಣ. ಇವಾಗ ಕ್ಯಾಮ್ರಾಮ್ಯಾನ್ ಮಾಡಿರೋದು ಬಂದು ನನ್ನ ಕೊನೆ ತಂಗಿ ರಂಜಿತಾ ಅಂತ. ಲಾಸ್ಟಲ್ಲಿ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಈಗ ಸೆಕೆಂಡ್ನೇ ತಂಗಿ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಬನ್ನಿ. ಶೀಸ್ ರಕ್ಷಿತಾ, ನನ್ನ ಎರಡನೇ ತಂಗಿ, ಅಲಿಯಾಸ್ ಪಾರಿ ಅಂತ. ಇದೊಂಥರ ಮಗು ಇದ್ದಂಗೆ ನಮ್ಮ ಮನೆಗೆ.
ಸೂರ್ಕಾಂತಿ ಹೂವ ನೀನು, ಗದ್ದೆ ಬದಿಗರ್ಕೆ ನಾನು, ನಂಗಾಗಿ ಬೇಲಿ ದಾಟಿ ಬಂದೆ ನೀನು, ಎದೆಗೆ ಔಚಿನ ಕಾಯುವೆ ನಿನ್ನನು.
ಇಲ್ಲಿಂದ ನಮ್ಮ ಗದ್ದೆ ಸ್ಟಾರ್ಟ್ ಆಗುತ್ತೆ. ನಾವು ಅಂದರೆ ಇವಾಗ ಸದ್ಯಕ್ಕೆ ಗದ್ದೆಗೆ ಹಾಕಿರೋದು ಬಂದು ಜೋಳ ಹಾಕಿದ್ದೀವಿ. ಇವಾಗ ಅಮ್ಮ ನಾಲ್ಕು ಹಸು ತಂದಿದ್ದಾರೆ. ಸೊ ಮೇವನ್ನ ಬೇರೆ ಹೊಲಕ್ಕೆ ಹೋಗಿ ಕುಯ್ಯೋಕ್ಕಾಗಲ್ಲ ಅಂತ ಹೇಳಿ ಗದ್ದೆಗೆ ಸದ್ಯಕ್ಕಿರಲಿ ಅಂತ ಹೇಳಿ ಜೋಳ ಹಾಕಿದ್ದೀವಿ. ಇನ್ನು ಭತ್ತ ಬೆಳೀತಾ ಇದ್ವಿ. ಇವಾಗ ಸ್ವಲ್ಪ ಗದ್ದೆಗೆ ಜೋಳ, ಸ್ವಲ್ಪ ಗದ್ದೆಗೆ ಭತ್ತ ಹಾಕಿದ್ದೀವಿ. ಇದು ಬಂದು ಒಂದು ಪಂಪ್ ಸೆಟ್ ನಮ್ಮದು, ನೀರು ಬರೋ ಅಂಥದ್ದು. ಜಾಸ್ತಿ ಬರಲ್ಲ, ಒಂದು ನಾಲ್ಕು ಇಂಚ್ ಬರುತ್ತಷ್ಟೇ ಗದ್ದೆನಲ್ಲಿ. ಯಾಕಂತ ಅಂದರೆ ಪಕ್ಕದಲ್ಲೇ ಕೊಲ್ಲಿ ಇದೆ ಅಲ್ಲ, ಅದ್ರ ನೀರೇ ಸಾಕಾಗುತ್ತೆ ನಮಗೆ. ಇದು ಬಂದು ನಮ್ಮದು ಭತ್ತದ ಗದ್ದೆ. ಇಲ್ಲಿಂದ ಅದು ಪೂರ್ತಿ ಎಂಡ್ವರೆಗೂ ನಮ್ಮದೇನೆ. ಕ್ಲಿಯರಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ, ಅಲ್ಲಿವರೆಗೂ ಹೋಗಿ ವೀಡಿಯೋ ಮಾಡಬೇಕು, ತುಂಬ ಲೆಂತ್ ಆಗಿಬಿಡುತ್ತೆ ವೀಡಿಯೋ ಅಂತ ಇಲ್ಲೇ ತೋರಿಸ್ತಾ ಇದ್ದೀನಿ. ಅಡಿಕೆ ಮರ ಮತ್ತು ತೆಂಗಿನ ಮರ ಎರಡೂ ಒಟ್ಟಿಗೆ ಇತ್ತು. ಇವಾಗ ಸದ್ಯಕ್ಕೆ ಸಸಿಗಳು ತಂದು ನೆಟ್ಟಿದ್ದೀವಿ. ಇವಾಗ ಒಂದು ಒಂದು ಎಂಟು ಒಂಬತ್ತು ತಿಂಗಳಾಗಿರ್ಬೋದಷ್ಟೇ ಒಂದು ಸಸಿಗಳನ್ನ ನೆಟ್ಟು. ಇಷ್ಟುದ್ದ ಆಗಿದೆ, ತೋರಿಸ್ತೀನಿ ಬನ್ನಿ ಒಳಗಡೆ ಹೋಗಿ ಹೇಗಿರುತ್ತೆ ಅಂತ.
ಸಿಹಿಗಾಳಿ ಸಿಹಿಗಾಳಿ ಸಹಿ ಹಾಕಿದೆ ಮನಸ್ಸಿನಲ್ಲಿ, ಬರಿ ಮಾತು ಬರಿ ಮಾತು ಇನ್ಯಾಕೆ ಪ್ರೀತಿಯಲಿ. ನೋಟ ಒಂದೇ ಸಾಕು ದಿನವು ಬೆರೆಯಲೇಬೇಕು, ಪ್ರೇಮ ಅಮೃತದ ಗೀತೆ ಬರೆಯೋ.
ಇದು ನನ್ನ ಕೊನೆ ತಂಗಿ ರಂಜು ಅಂತ. ಹಾಯ್ ಮಾಡು, ಫೇಸ್ ತೋರಿಸು, ನಾಚ್ಕೋಬೇಡ ತೋರಿಸು. ಇದು ನನ್ನ ಕೊನೆ ತಂಗಿ ರಂಜು ಅಂತ. ಇದು ಪೂರ್ತಿ ಗದ್ದೆ, ಒಂದೇ ಫ್ಲ್ಯಾಟ್ ಇರೋದು ನಮ್ಮದು. ಇನ್ನು ಹೊಲದ ಹತ್ರ ಹೋದಾಗ ಒಂದು ಕೆಲವೊಂದು ವೀಡಿಯೋಗಳನ್ನ ಮಾಡ್ತೀನಿ. ನಾನು ಇವಾಗ ಬಂದಿರೋದು ಗದ್ದೆ ಹತ್ರ. ನನ್ನ ಡ್ಯೂಟಿಗೆ ನಿನ್ನೆ ಒಂದೇ ದಿನ ರಜೆ ಇದ್ದಿದ್ದು, ಸೊ ಹಾಗಾಗಿ ಇಷ್ಟೇ ವಿಡಿಯೋ ಮಾಡೋಕ್ಕಾಗೋದು.
ಯಾರೋ ಒಂದು ನಾಲ್ಕೈದು ಬ್ಯಾಡ್ ಕಮೆಂಟ್ಸ್ ಬಂದಿತ್ತು. ಸೊ ಅವ್ರಿಗೆ ಉತ್ತರ ಕೊಡಲೇಬೇಕು ನಾನು. ಯಾಕೆಂತಂದರೆ ನಾಯಿಗಳನ್ನ ಬೊಗ್ಳೋಕೆ ಬಿಟ್ಬಿಟ್ರೆ ತುಂಬ ಬೊಗ್ಳುತ್ತಾನೇ ಇರುತ್ತೆ, ಅದು ಬಾಯಿ ಓಪನ್ ಮಾಡಿದಾಗ್ಲೇ ಮುಚ್ಚಿಸ್ಬಿಡ್ಬೇಕು. ಸೊ ಹಾಗಾಗಿ ಆ ಒಂದು ನಾಲ್ಕು ಜನಕ್ಕೆ ಮಾತ್ರ ಈ ಈ ವರ್ಡ್ಗಳನ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತಿದ್ದರೆ ಮಾತ್ರ ಒಬ್ರ ಬಗ್ಗೆ ಮಾತಾಡಿ, ನಿಮಗೆ ಗೊತ್ತಿಲ್ಲ ಅಂತ ಅಂದರೆ ದಯವಿಟ್ಟು ಯಾರ ಬಗ್ಗೆನೂ ನೆಗೆಟಿವ್ ಕಮೆಂಟ್ನ ಮಾಡಬೇಡಿ. ಯಾಕಂತ ಅಂದರೆ ಪ್ರತಿಯೊಂದು ವ್ಯಕ್ತಿಗೂ ಅವ್ರದ್ದೇ ಆದಂತಹ ವ್ಯಕ್ತಿತ್ವ, ಅವ್ರದ್ದೇ ಆದಂತಹ ಸ್ವಾಭಿಮಾನ ಪ್ರತಿಯೊಬ್ರಿಗೂ ಇರುತ್ತೆ. ನಿಮ್ಗೊಬ್ರ ಬಗ್ಗೆ ಪೂರ್ತಿ ಗೊತ್ತೇ ಇರಲ್ಲ, ಆದರೂ ಕೂಡ ಮಾತಾಡ್ತೀರಾ. ಅವ್ರ ಬಗ್ಗೆ ಏನು ಎತ್ತ, ಅವ್ರ ಬ್ಯಾಕ್ಗ್ರೌಂಡ್ ಏನು ಏನೂ ಕೂಡ ಗೊತ್ತಿರಲ್ಲ, ಬಟ್ ಆದರೂ ಮಾತಾಡ್ತೀರಾ. ಇಬ್ಬರು ಈ ಕಡೆ ತಿರುಗಿ, ನಿಮ್ಮಿಬ್ರಿಗೂ ಇವಾಗ ಒಂದು ಟಾಸ್ಕು, ನನ್ನ ಬಗ್ಗೆ ಯಾರು ಜಾಸ್ತಿ ತಿಳ್ಕೊಂಡಿದ್ದಾರೆ ಅಂತ. ಸಿಂಪಲ್ ಆಗಿರೋದನ್ನೇ ಕೇಳ್ತೀನಿ, ಯಾಕಂತಂದರೆ ಇವಳು ಕೊನೆ ತಂಗಿ, ನಮ್ಮ ದೊಡ್ಡಮ್ಮನ ಮನೆಯಲ್ಲಿ ಸಾಕೊಂಡಿದ್ದಿದ್ದು. ಅಂದರೆ ಅವಳು ಚಿಕ್ಕ ಪಾಪುಯಿಂದನೂ ಅವ್ರ ಮನೆಯಲ್ಲೇ ಇದ್ದಿದ್ದು. ಸೊ ಹಾಗಾಗಿ ಅವಳಿಗೆ ಜಾಸ್ತಿ ನನ್ನ ಬಗ್ಗೆ ಗೊತ್ತಿಲ್ಲ, ಬಟ್ ಗೊತ್ತಿರೋದ್ರಲ್ಲಿ ನನ್ನ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾಳೆ ಅಂತ ನೋಡೋಣ. ನನಗೂ ಗೊತ್ತಿಲ್ಲ ಅವಳಿಗೆ ನನ್ನ ಬಗ್ಗೆ ಎಷ್ಟು ಗೊತ್ತು ಅಂತ. ಓಕೆ, ಸಿಂಪಲ್ ಆಗಿರೋದು ಕ್ವೆಶನ್ಗಳು ಕೇಳ್ತೀನಿ. ನೆಕ್ಸ್ಟ್ ಟೈಮು ಇದನ್ನೇ ಒಂದು ವ್ಲಾಗ್ ಮಾಡ್ತೀನಿ. ಇವಾಗ ಜಸ್ಟ್ ಸಿಂಪಲ್ ಆಗಿ ಒಂದೊಂದು ಕ್ವೆಶನ್ ಕೇಳ್ತೀನಿ ಅಷ್ಟೇ. ನನಗೆ ಇಷ್ಟವಾಗಿರೋ ಅಂತಹ ಬಣ್ಣ ಯಾವುದು?
Pink.
ನಿಂದು?
Black.
Correct answer. ನನಗಿಷ್ಟವಾದಂತಹ ಬಣ್ಣ ಕಪ್ಪು. ನಮ್ಮನೆ ಬೈತಾ ಇರ್ತಾರೆ, ಬಟ್ಟೆ ತಗೊಂಡ್ರು ಬ್ಲ್ಯಾಕೇ ತಗೋತೀಯಾ ಅಂತ. ತುಂಬಿಸಿಟ್ಟಿದ್ದೀನಿ ಬ್ಲ್ಯಾಕ್ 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 ಅಂತ. ಅಮ್ಮ ಬೈತಾರೆ ಬ್ಲ್ಯಾಕ್ ಜಾಸ್ತಿ ಯೂಸ್ ಮಾಡಬಾರ್ದಂತ. ಸೆಕೆಂಡ್ ಒನ್, ನನಗೆ ನಿಮ್ಮ ಭಾವ ಅಂದರೆ ನಿಮ್ಮ ಭಾವ ಪರಿಚಯ ಆಗಿ ಎಷ್ಟು ವರ್ಷ ಆಯಿತು?
Five years, six years.
Four years.
ಇವಳ್ದು correct. ಈ ಜೂನ್ ಬಂದರೆ, ಜೂನ್ ಹದಿನಾರನೇ ತಾರೀಕು ಬಂದರೆ ಐದು ವರ್ಷ ಆಯಿತು. ಇವಾಗ ಸದ್ಯಕ್ಕೆ ನಾಲ್ಕು ವರ್ಷ.
ನಾನು ಫಸ್ಟೇ ಫೈವ್ ಅಂತ ಹೇಳಿದ್ದೆ.
ಇನ್ನೂ ಆಗಿಲ್ವಲ್ಲ.
ಆಗುತ್ತಲ್ಲ.
ಇದು ಎರಡನೇ ತಂಗಿದು ರಾಂಗ್ ಆನ್ಸರ್. ರಂಜು, ನೀನು ನನ್ನ ಬಗ್ಗೆ ಏನೂ ತಿಳ್ಕೊಂಡಿಲ್ಲ, this is too much. ಮೂರನೇ ಕ್ವೆಶನ್ ಬಂದು, ನನ್ನ ಬರ್ಡೇ ಡೇಟ್ ಯಾವಾಗ? ರಂಜು, ಇವಳೊಬ್ಳು ತಂಗಿ,
ನಾನು ಜಪಾನೀಸ್.
ಗೊತ್ತಿಲ್ವಾ?
October nine.
ತಮ್ಮದು
Seven eight two thousand three.
ಗೊತ್ತಾಯ್ತಲ್ಲ?
Voice ಒಂದು.
ಇದು ನನ್ನ ಬರ್ಡೇ ಡೇಟು. ಇವಳಂತೂ ಮಿತ್ರ ದ್ರೋಹಿ, ಮಿತ್ರ ದ್ರೋಹಿನೂ ಅಲ್ಲ, ಇವಳೊಂಥರ ಸಿಸ್ಟರ್ ದ್ರೋಹಿ ಇದ್ದಂಗೆ. ನಾನು ರೀಲಲ್ಲಿ ಅನ್ನೋದೊಂದು ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ಅವಳಿಗೆ. ಇನ್ನು ನೆಕ್ಸ್ಟ್ ಬಂದು ತುಂಬ ಜಾಸ್ತಿ ಕ್ವೆಶನ್ಸ್ ಬೇಡ. ಆ್ಯಕ್ಚುಲಿ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದಿದ್ದು. ಸೀರಿಯಸ್ಲಿ ಏನು ಕ್ವೆಶನ್ ಕೇಳಬೇಕಂತ ನನಗೂ ಗೊತ್ತಿಲ್ಲ. ನಾನು ಮೊದಲು ಕೆಲ್ಸಕ್ಕೆ ಜಾಯ್ನ್ ಆಗಿದ್ದು ಯಾವ ಏರಿಯಾದಲ್ಲಿ?
Laggere.
ನನಗೂ ಗೊತ್ತಿತ್ತು ಲಗ್ಗೆರೆ. ಅವಳು ಫಸ್ಟ್ ಹೇಳ್ಬಿಡ್ಲಕ್ಕ.
ನಿಮ್ಮಿಬ್ರದ್ದು ತಪ್ಪು.
ಲಗ್ಗೆರ ಲಗ್
Shivajinagar.
ಶಿವಾಜಿನಗರದಲ್ಲಿ ಏನು ಸುಟ್ಟು ಮಾಂಸ ಮರಕ್ಕೆ ಹೋಗಿದ್ನ? ಇವರಿಬ್ಬರದು ತಪ್ಪು. ನಾನು ಫಸ್ಟು ಕೆಲಸ ಮಾಡಿದ್ದು ಬಂದು ಸಂಪಿಗೆ ರೋಡಲ್ಲಿ, ಮಲ್ಲೇಶ್ವರಂ ಸಂಪಿಗೆ ರೋಡಲ್ಲಿ ನಾನು ಫಸ್ಟು ವರ್ಕ್ ಮಾಡಿದ್ದು. ನಾನು ಫಸ್ಟ್ ಆ ಕಂಪ್ನಿ ಅಂತೂ ಗುರು ನೆಕ್ಸ್ಟ್ ವ್ಲಾಗ್ ಮಾಡ್ತೀನಿ ಅದ್ರ ಬಗ್ಗೆ, ಒಂದು ತುಂಬ ಮಾತಾಡೋದಿದೆ ಅದ್ರ ಬಗ್ಗೆ, ಆ ವರ್ಕ್ ಬಗ್ಗೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಸಾಕು ಸದ್ಯಕ್ಕೆ ನನ್ನ ಮರ್ಯಾದೆ ನಾನೇ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ ಗೈಸ್.
ಅಕ್ಕ ಪಾನಿಪುರಿ ಇಷ್ಟದ ಕೇಳಕ್ಕ.
ನನ್ನ ಮರ್ಯಾದಿನ ತುಂಬ ಚೆನ್ನಾಗಿ ಕಳೀತಿದ್ದಾರೆ ಇವರಿಬ್ರು. ಸರಿ, ಇವಳಿಗೆ ನನಗೆ ಪಾನಿಪುರಿ ಇಷ್ಟ ಅಂತ ಅದು ಒಂದು ವರ್ಡ್ ಗೊತ್ತು.
ಪಾನಿಪುರಿದು
ಸೊ ಹಾಗಾಗಿ ಅಕ್ಕ ಪಾನಿಪುರಿ ಕೇಳು, ಅಕ್ಕ ಪಾನಿಪುರಿ ಕೇಳು ಅಂತಿದ್ದಾಳೆ. ನನಗೆ ಇಷ್ಟವಾದಂತಹ ತಿಂಡಿ ಯಾವುದು?
ಪಾನಿಪುರಿ,
Morning tiffin.
Chapati.
Chapati. ನನ್ಗೂ ಗೊತ್ತಿತ್ತು ಆಗ, ನಾನು ಸೀರಿಯಸ್ಲಿ ಗೊತ್ತಿತ್ತು.
ನಾನು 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 ಫಸ್ಟ್ ಹೇಳಿದ್ದು.
ಓಕೆ, ನಿಮ್ಮಿಬ್ರದ್ದು ಸರಿಯಾಗಿದೆ. ನನಗೆ ಇಷ್ಟವಾದಂತಹ ನಾನ್ ವೆಜ್ಜಲ್ಲಿ ಪೂರ್ತಿ ಕ್ವೆಶನ್ ಮಾಡೋಕೆ ಬಿಡು, ಪೂರ್ತಿ ಕ್ವೆಶನ್ ಮಾಡಲಿ.
Chicken chicken biryani gravy,
ಚಿಕನ್ನಲ್ಲಿ ತುಂಬ ಇಷ್ಟವಾದಂತಹ ರೆಸಿಪಿ ಯಾವುದು? ಒಂದು ನಿಮಿಷ.
chicken biryani, chicken biryani gravy kebab.
ಹಾಂ,
Chicken fry,
ಅದೊಂದೇನಾ?
white rice.
ನಾನು ಆವಾಗಲೇ ಹೇಳ್ದಂಗೆ ಒಂದು ನಾಲ್ಕು ಜನಕ್ಕೆ ಮಾತ್ರ ಹೇಳೋಕೆ ಬಂದಿದ್ದೀನಿ. ನನಗೆ ಆಲ್ಮೋಸ್ಟ್ ನಾನು ನಮ್ಮ ಹಳ್ಳಿಗೆ ಬಂದಾಗ ವೀಡಿಯೋ ಮಾಡಿದ್ರೆ ಒಳ್ಳೆ ಕಮೆಂಟ್ಸು ಒಳ್ಳೆ ಲೈಕ್ಸೇ ಬರುತ್ತೆ. ಕೆಲವ್ರು ಕೇಳ್ತಾರೆ ಏನಂತ, ಲೈಕ್ ವೀಡಿಯೋಸ್ಗೋಸ್ಕರ ನೀವು ಕೆಲಸ ಮಾಡೋದಾ ಅದು ಇದು ಅಂತ. ಗುರು, ನಾನು ಹಳ್ಳಿನಲ್ಲೇ ಹುಟ್ಟಿರೋದು, ನಾನು ಬಡವ್ರ ಮನೆ ಮಗಳೇ, ನನಗೂ ಗೊತ್ತಿರುತ್ತೆ ಕೆಲಸ ಹೇಗೆ ಮಾಡಬೇಕು, ಎಲ್ಲಿ ಎಷ್ಟು ಮಾಡಬೇಕು ಅಂತ ನನಗೂ ಗೊತ್ತಿರುತ್ತೆ. ನಿನ್ನಂತ ಕುತ್ಕೊಂಡು ಬ್ಯಾಡ್ ಕಮೆಂಟ್ಸ್ ಮಾಡ್ಕೊಳ್ಳೋ ಖಾಲಿ ಪೋಲಿಗಳು ನನ್ನ ಮಕ್ಳ ಹತ್ರ ಕೇಳೋ ಅವಶ್ಯಕತೆ ನನಗಿಲ್ಲ. ನಿನ್ಗೆ ಯಾಕೆ ಉತ್ತರ ಕೊಡ್ತಾ ಇದ್ದೀನಿ ನಾನು ಅಂತ ಅಂದರೆ, ನಿನ್ನನ್ನು ನೋಡಿ ನಾಲ್ಕು ಜನ ಇನ್ನೂ ನಾಲ್ಕು ಜನ ಬ್ಯಾಡ್ ಕಮೆಂಟ್ ಹಾಕ್ತಾರೆ, ಅವ್ರಿಗೆ ಉತ್ತರ ಚೆನ್ನಾಗಿರಲಿ ಅಂತ ಹೇಳಿ ನಾನು ಉತ್ತರ ಕೊಡ್ತಾ ಇದ್ದೀನಿ. ನಾನು ನನ್ನ ಮನೆಯಲ್ಲೂ ನಾಲ್ಕು ಹಸು ಇದೆ, ನನಗೂ ನಾಲ್ಕು ಎಕರೆ ಜಮೀನಿದೆ. ಎಷ್ಟು ಕೆಲಸ ಮಾಡಬೇಕು, ಎಲ್ಲಿ ಯಾವ ರೀತಿ ಮಾಡಬೇಕು ನನಗೆ ಗೊತ್ತಿರುತ್ತೆ. ನಿನ್ನಂಥ ಕಚಡಗಳ ಹತ್ರ ಹೇಳಿಸ್ಕೊಂಡು ಕೆಲಸ ಮಾಡೋ ಅವಶ್ಯಕತೆ ನನಗಿಲ್ಲ. ಒಂದು, ನಾನು ಕೆಲಸ ಮಾಡಬೇಕಾ, ನಾನು ಕೆಲಸ ಮಾಡೋಕ್ಕೋಸ್ಕರನಾದರೂ ವೀಡಿಯೋ ಮಾಡ್ತೀನಿ, ಇಲ್ಲ ವೀಡಿಯೋ ಮಾಡೋಕ್ಕೋಸ್ಕರನೇ ಕೆಲಸ ಮಾಡ್ತೀನಿ. ಏನು ಇವಾಗ ಏನು ಪ್ರಾಬ್ಲಮ್ ನಿಂದು? ನಿಂದು ಎಷ್ಟಿದೆ ಅಷ್ಟು ನೋಡಿಕೊಂಡು ಚೆನ್ನಾಗಿದ್ರೆ ನಿನಗೆ ಒಳ್ಳೇದು. ಯಾರಿಗೆ ಹೇಳ್ತೀನಿ ಅಂತ ಗೊತ್ತಿರುತ್ತೆ ಈ ವಿಡಿಯೋ ನೋಡ್ತಿರೋರ್ಗೆ. ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನನ್ನ ಬಾಯಲ್ಲಿ ತುಂಬ ಒಳ್ಳೆ ವರ್ಡ್ಸ್ ಬರಲ್ಲ, ನಾನು ಅಷ್ಟೊಂದು ಒಳ್ಳೆಯವಳಲ್ಲ. ನನ್ನನ್ನು ಪ್ರೀತಿಸೋರ್ಗೆ ನಾನು ಏನು ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆ್ಯಂಡ್ ನಿಮ್ಮಂಥ ಕಚಡಗಳಿಗೆ ಖಂಡಿತವಾಗ್ಲೂ ನಾನು ಒಳ್ಳೆಯವಳಲ್ಲ. ನನ್ನ ಬಾಯಲ್ಲಿ ಇಷ್ಟೊಂದು ಒಳ್ಳೆ ಪದಗಳಂತೂ ಬರೋದೂ ಇಲ್ಲ. ಇದೇ ಫಸ್ಟು, ಇದೇ ಲಾಸ್ಟ್ ವಾರ್ನಿಂಗ್ ನಿಮಗೆ, ನೆನಪಿರಲಿ. ಒಬ್ರು ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಎಷ್ಟು ಮಾತಾಡ್ತಾ ಇದ್ದೀನಿ ನೆನಪಿರಲಿ ಅಷ್ಟೇ. ಇವತ್ತಿನ ವಿಡಿಯೋ ಇಷ್ಟೇ. ಸೊ ನಮ್ಮ ಗದ್ದೆ ತೋರಿಸ್ಬೇಕಿತ್ತು, ಪೂರ್ತಿ ಒಂದ್ಸಲ ಗ್ರೌಂಡ್ ತೋರಿಸ್ಬಿಡು.
ಇದಿಷ್ಟು ನಮ್ಮ ಗದ್ದೆ. ನನಗೆ ತುಂಬ ಖುಷಿ ಆಗುತ್ತೆ ನಮ್ಮ ಗದ್ದೆ ಹತ್ರ ಬಂದಾಗ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ನಾನು ನಮ್ಮ ಗದ್ದೆನ ಕೆಲವ್ರು ಕೇಳ್ತಾ ಇದ್ರು, ಅಕ್ಕ ನಿಮಗೆ ಜಮೀನು ಇದೆಯಾ ಅಂತ. ಇನ್ನೂ ಕೆಲವ್ರು ನನಗೆ ಕಮೆಂಟ್ ಹಾಕ್ತಾರೆ, ನನ್ಗೆ ಅಷ್ಟು ಜಮೀನಿದೆ ಇಷ್ಟು ಜಮೀನಿದೆ, ಲವ್ ಮಾಡಿ ಗಿವ್ ಮಾಡಿ ಅಂತ. ಗುರು ನನಗೆ ಮದುವೆ ಆಗಿದೆ ಗುರು, ನಂದು ಲವ್ ಮ್ಯಾರೇಜು. ಸೊ ಇವತ್ತಿನ ವಿಡಿಯೋ ಇಷ್ಟೇ. ನಮ್ಮ ಗದ್ದೆ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ಟೈಮ್ ಹೋದಾಗ ಕಬ್ಬಿನ ಗದ್ದೆ ತೋರಿಸ್ತೀನಿ. ಅಂದರೆ ನಾವು ಬೆಳೆಯುವಂಥದ್ದು, ನಮ್ಮ ಮಂಡ್ಯ ಸೈಡಲ್ಲಿ ಜಾಸ್ತಿ ಕಬ್ಬು ಬೆಳಿತೀವಿ ನಾವು. ಸೊ ಹೊಲದ ಹತ್ರ ಹೋದಾಗ ಕಬ್ಬಿನ ಗದ್ದೆ ತೋರಿಸ್ತೀನಿ, ಅದ್ರದ್ದೊಂದು ವಿಡಿಯೋ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ. Thank you so much, bye.